ಸ್ನೇಹಿತರೆ ನಮಸ್ತೆ. ಜೆಎಸ್ ಮಂತ್ರಲೋಕದ ಇವತ್ತಿನ ಈ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಾರ್ತಿಕ ಮಾಸ ಈಗಾಗಲೇ ಶುರುವಾಗಿದೆ. ಇಂತಹ ಪವಿತ್ರವಾದ ಮಾಸದಲ್ಲಿ ನೆಲ್ಲಿಕಾಯಿ ದೀಪವನ್ನು ಕೂಡ ನಾವೆಲ್ಲರೂ ಹಚ್ಚಿ ತಾಯಿ ಮಹಾಲಕ್ಷ್ಮಿ ಭಗವಾನ್ ವಿಷ್ಣುವಿಗೂ ಕೂಡ ನಾವು ಪ್ರಾರ್ಥನೆಯನ್ನು ಕೋರ್ಕೊಳ್ತೀವಿ. ಹಾಗಾಗಿ ಯಾರೆಲ್ಲ ಈ ಒಂದು ಪವಿತ್ರ ಮಾಸದಲ್ಲಿ ನೆಲ್ಲಿಕಾಯಿ ದೀಪವನ್ನು ಹಚ್ಚುತ್ತಾರೋ ಅಂಥವರು ಈ ದೀಪವನ್ನು ಬೆಳಗುವಾಗ ಹೇಳಿಕೊಡಬೇಕಾದಂತಹ ಮಂತ್ರವನ್ನು ನಾವು ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ಸಂಚಿಕೆಯನ್ನು ಸಂಪೂರ್ಣವಾಗಿ ನೋಡಿ. ನೀವು ಯಾವುದೇ ಒಂದು ಇಷ್ಟಾರ್ಥಗಳು ಸಿದ್ಧಿಯಾಗಬೇಕಾದರೆ ನೆಲ್ಲಿಕಾಯಿ ದೀಪವನ್ನು ಹಚ್ಚುವಾಗ ಈ ಒಂದು ಮಂತ್ರವನ್ನು ನೀವು ಖಂಡಿತವಾಗಿಯೂ ಪಾರಾಯಣ ಮಾಡಲೇಬೇಕು. ಹಾಗಾದ್ರೇ ನಿಮ್ಮ ಒಂದು ಇಷ್ಟಾರ್ಥ ಸಿದ್ಧಿಗಳು ಆದಷ್ಟು ಬೇಗ ಈಡೇರಿ, ಹಾಗೆಯೇ ನೆಲ್ಲಿಕಾಯಿ ದೀಪವನ್ನು ಹಚ್ಚುವಂತಹ ಈ ಮಂತ್ರವು ನಿಮಗೆ ಖಂಡಿತವಾಗಿಯೂ ಶುಭ ತರುತ್ತದೆ. ಕಾರ್ತಿಕ ಮಾಸ ದೇವತೆಗಳಿಗೂ ಕೂಡ ಪ್ರಿಯವಾದಂತಹ ಒಂದು ಪವಿತ್ರ ತಿಂಗಳು ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ದೀಪ ಹಚ್ಚುವುದು ಅತ್ಯಂತವಾದ ಶ್ರೇಷ್ಠವಾದ ಪುಣ್ಯ ಕಾರ್ಯ. ಈಗಾಗಲೇ ನಮ್ಮ ಪುರಾಣಗಳಲ್ಲೂ ಕೂಡ ತಿಳಿಸಲಾಗಿದೆ, ಕಾರ್ತಿಕ ಮಾಸವು ಅತ್ಯಂತವಾದ ಶುಭ ಮಾಸ. ಯಾವುದೇ ಒಂದು ಇಷ್ಟಾರ್ಥಗಳು ನೀವು ಸಿದ್ಧಿಯಾಗಬೇಕಾದ್ರೆ ಈ ಒಂದು ಮಾಸದಲ್ಲಿ ಶಿವ, ಮಹಾಲಕ್ಷ್ಮಿ, ತುಳಸಿ ಪೂಜೆ ಹಾಗೂ ಭಗವಾನ್ ವಿಷ್ಣುವನ್ನು ನೀವು ನೆನೆಸ್ಕೊಂಡು ಈ ಪವಿತ್ರ ಮಾಸದಲ್ಲಿ ದೀಪಾರಾಧನೆ ಮಾಡಿದರೆ ಖಂಡಿತವಾಗಿ ಖಂಡಿತವಾಗಿಯೂ ನಿಮಗೆ ಒಂದು ಶುಭ ರೀತಿಯಾದಂತಹ ಕಾರ್ಯಗಳು ನಡೆಯುತ್ತವೆ. ನೆಲ್ಲಿಕಾಯಿ ದೀಪವನ್ನು ಶ್ರೀ ಮಹಾಲಕ್ಷ್ಮಿಯ ಆರಾಧನೆಯ ಒಂದು ಅಪರೂಪದ ವಿಧಾನ ಅಂತಲೇ ಹೇಳ್ಬೋದು. ನೆಲ್ಲಿಕಾಯಿಯು ಲಕ್ಷ್ಮೀ ದೇವಿಯ ಒಂದು ಆವೇಶ ರೂಪ. ಕಾರ್ತಿಕ ಮಾಸದ ಶುಕ್ರವಾರ ಅಥವಾ ಕಾರ್ತಿಕ ಹುಣ್ಣಿಮೆಯ ದಿನ ಈ ನೆಲ್ಲಿಕಾಯಿಯಿಂದ ನೀವು ದೀಪ ಹಚ್ಚಿದರೆ ಆಗಿದ್ರೆ ಮನೆಯ ದಾರಿದ್ರ್ಯ ದೂರವಾಗಿ ಅಷ್ಟ ಐಶ್ವರ್ಯ, ಆರೋಗ್ಯ ಮತ್ತು ಶಾಂತಿ ಖಂಡಿತವಾಗಿಯೂ ನಿಮ್ಮಲ್ಲಿ ಹಾಗೂ ನಿಮ್ಮ ಮನೆಯಲ್ಲಿ ನೆಲೆಸುತ್ತದೆ. ಇನ್ನು ನೆಲ್ಲಿಕಾಯಿ ಮಧ್ಯದಲ್ಲಿ ತುಪ್ಪ ಅಥವಾ ಎಣ್ಣೆಯನ್ನು ತುಂಬಿ ಹತ್ತಿಯ ಬತ್ತಿಯನ್ನು ಇಟ್ಟು ದೀಪ ಹಚ್ಚಿ ತಾಯಿ ಶ್ರೀ ಮಹಾಲಕ್ಷ್ಮಿಗೆ ನಿಮ್ಮ ಒಂದು ಪ್ರಾರ್ಥನೆಯನ್ನು ನೀವು ಕೋರ್ಕೋಬೇಕು. ಓ ಶ್ರೀ ಮಹಾಲಕ್ಷ್ಮಿ ದೇವಿಯೇ, ನನ್ನ ಮನೆಗೆ ಶಾಶ್ವತವಾಗಿ ವಾಸ ಮಾಡಿ, ಸಮೃದ್ಧಿ ಮತ್ತು ಶಾಂತಿಯನ್ನು ನೀಡಿ, ಹಾಗೆ ನಮಗಿರುವಂತಹ ಹಣಕಾಸಿನ ತೊಂದರೆಗಳಿಂದ ನಮ್ಮನ್ನು ಪಾರು ಮಾಡಿ ಅಂತ ನೀವು ಕೋರ್ಕೋಬೋದು. ಈ ದಿನದ ದೀಪದ ಬೆಳಕು ಪ್ರತಿಯೊಬ್ಬರ ಮನಸ್ಸಿನ ಕತ್ತಲೆಯನ್ನು ದೂರ ಮಾಡಿ, ಹಾಗೆ ತಾಯಿ ಮಹಾಲಕ್ಷ್ಮಿಯ ದೇವಿಯ ಅನುಗ್ರಹವು ನಿಮ್ಮ ಜೀವನದ ಪ್ರತಿಯೊಂದು ಮೂಲೆಯನ್ನು ಕೂಡ ಪ್ರಕಾಶ ಮಾಡುತ್ತದೆ. ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಈ ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿ ದೀಪವನ್ನು ಹಚ್ಚಿ ಶ್ರೀ ಲಕ್ಷ್ಮೀ ದೇವಿಯನ್ನ ಅನುಗ್ರಹ ನೀವು ಪಡೆಯಬೇಕು. ಹಾಗಾದರೆ ಈಗ ಬನ್ನಿ, ಕಾರ್ತಿಕ ಮಾಸದ ಈ ಒಂದು ಶುಭ ಸಂದರ್ಭದಲ್ಲಿ ಈ ನೆಲ್ಲಿಕಾಯಿ ದೀಪವನ್ನು ನಾವು ಹಚ್ಚುವಾಗ ಹೇಳುವ ಮಂತ್ರವನ್ನು ಈಗ ಕಲ್ತ್ಕೊಳ್ಳೋಣ. ಪ್ರತಿಯೊಬ್ಬರೂ ಕೂಡ ಸರಿಯಾದ ಉಚ್ಚಾರಣೆಯೊಂದಿಗೆ ಭಕ್ತಿಯಿಂದ, ಶ್ರದ್ಧೆಯಿಂದ, ಬಹುಮುಖ್ಯವಾಗಿ ನಂಬಿಕೆಯಿಂದ ಈ ಒಂದು ಮಂತ್ರವನ್ನು ಪಾರಾಯಣ ಮಾಡಿ.
ಓಂ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪರ್ಜ್ಯೋತಿರ್ನಮೋಸ್ತುತೇ. ಇದರ ಅರ್ಥ ಹೀಗಿದೆ: ಶುಭ ಮತ್ತು ಕಲ್ಯಾಣವನ್ನು ಉಂಟು ಮಾಡುವ, ಆರೋಗ್ಯ ಮತ್ತು ಧನ ಸಂಪತ್ತನ್ನು ತರುವ, ಶತ್ರುಬುದ್ಧಿಯನ್ನು ನಾಶ ಮಾಡುವ ದೀಪದ ಜ್ಯೋತಿಗೆ ನನ್ನ ನಮಸ್ಕಾರಗಳು. ಹಾಗೆಯೇ ಸ್ನೇಹಿತರೆ, ಈ ಒಂದು ಮಂತ್ರವನ್ನು ನೆಲ್ಲಿಕಾಯಿ ದೀಪವನ್ನು ಹಚ್ಚುವಾಗ ಮೂರು ಬಾರಿ ನೀವು ಖಂಡಿತವಾಗಿಯೂ ಸರಿಯಾದ ಉಚ್ಚಾರಣೆಯೊಂದಿಗೆ ಭಕ್ತಿಯಿಂದ ಶ್ರದ್ಧೆಯಿಂದ ಹೇಳಬೇಕು. ಇನ್ನು ಈ ಒಂದು ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿ ದೀಪವನ್ನು ವಿಷ್ಣು ಮತ್ತು ಶಿವನಿಗೂ ಕೂಡ ನಾವು ಸಮರ್ಪಿಸ್ತೀವಿ. ಹಾಗಾದರೆ ವಿಷ್ಣುವಿನ ಹಾಗೂ ನಮ್ಮ ಪರಮಾತ್ಮನಾದಂತಹ ಶಿವನ ಒಂದು ಈ ಮಂತ್ರವನ್ನು ಕೂಡ ನೀವು ಪಾರಾಯಣ ಮಾಡಿ ಆ ಭಗವಂತನಿಗೆ ನಿಮ್ಮ ಇಷ್ಟಾರ್ಥಗಳು ಆದಷ್ಟು ಬೇಗ ಸಿದ್ಧಿಯಾಗೋದಕ್ಕೆ ಕೋರಿಕೆಯನ್ನು ಇಟ್ಕೊಳ್ಳಿ. ಈಗ ಮಂತ್ರ ಹೀಗಿದೆ: ಓಂ ನಮೋ ನಾರಾಯಣಾಯ. ಇದು ಭಗವಾನ್ ಮಹಾವಿಷ್ಣುವಿನ ಒಂದು ಮಂತ್ರ. ಈಗ ಶಿವ ಮಂತ್ರ, ಓಂ ನಮಃ ಶಿವಾಯ. ಇದು ಶಿವನ ಪಂಚಾಕ್ಷರಿ ಮಂತ್ರವಂತನೇ ಒಂದು ಸಿದ್ಧಿಯಾಗಿರುವಂತಹ ಶಕ್ತಿಶಾಲಿ ಮಂತ್ರ. ಸ್ನೇಹಿತರೆ, ಇವತ್ತಿನ ಈ ಸಂಚಿಕೆ ಸಂಪೂರ್ಣವಾಗಿ ನೋಡಿದ್ದೀರಾ. ಇದರ ಒಂದು ಸಹ ಇದರಿಂದ ಆಗುವಂಥ ಫಲಗಳು ನಿಮ್ಗೆ ಆದಷ್ಟು ಬೇಗ ಸಿದ್ಧಿಯಾಗಲಿ ಅಂತ ಕೋರ್ಕೊಳ್ತೀವಿ. ದಯವಿಟ್ಟು ನಮ್ಮ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಶೇಷವಾದಂತಹ ಮಂತ್ರಗಳನ್ನ, ಶ್ಲೋಕಗಳನ್ನ ನಾವು ತಿಳಿಸ್ಕೊಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು.